ದುರ್ಗಾದೇವಿಯ ಮಾನವೀಯ ನಿಮಿತ್ತ ನಮ್ಮೂರಿನ ಎರಡು ಮೇಳಗಳನ್ನ ಕೂಡಿಸಿ ಹಾಡಿಕೆ ಮಾಡಲು ಕಮಿಟಿ ಹಿರಿಯರೆಲ್ಲ ಕೂಡಿ ಒಂದು ನಿಯಮವನ್ನು ಮಾಡಿದ್ದು. ಆ ನಿಯಮ ಏನಪ್ಪಾ ಅಂತಂದ್ರ, ಇಬ್ರು ಸೋಮಣ್ಣ ಮತ್ತ ರಾಯಪ್ಪ ಇಬ್ಬರನ್ನು ಕೂಡಿಸಿ
ಹಾಡಿದವ್ರು ಹಂಗಲ್ಲ, ಫಸ್ಟ್ ಅವ್ರ ಕೊಟ್ಟದ್ ಹೇಳತ್ತಾರ, ಕೂತ್ ಕೇಳ್ರ.
ಫಸ್ಟ್ ನಾವು ಬಂಡ್ರ ಕೊಡತ್ನಾಗ್ರಿ ಇದು ಇಬ್ಬರು ಅಭಿಪ್ರಾಯ ತಿಳ್ಕೊಂಡ ನಿಮ್ಮ ರೂಲ್ಸ್ ಹೆಂಗಪ್ಪ, ನಿಮ್ಮ ರೂಲ್ಸ್ ಹೆಂಗಪ್ಪ ಅಂತೇಳಿ ಅವರ ಅಭಿಪ್ರಾಯಗಳನ್ನ ಕೇಳ್ಕೊಂಡ ನಾವು ಹಿರಿಯರ ಜೊತೆ ಕೂಡಿ ಒಂದ ಇದನ್ನ ಬರ್ದಿದ್ದು. ನಾವು ಬರದ ಸಹಿ ಮಾಡಿಸ್ಕೊಂಡಿದ್ದು. ಏನ್ ಸಹಿ ಮಾಡಿಸ್ಕೊಂಡಿದ್ದಪ್ಪ ಅಂತಂದ್ರ ಅದನ್ನ ಓದಿ ಹೇಳ್ತು ನಾವು. ನಾವು ಎರಡು ಮೇಳದವರು ಕಮಿಟಿಯವರ ಹಾಕುವ ಎಲ್ಲಾ ನಿಯಮಗಳನ್ನು ಒಪ್ಪಿಕೊಳ್ಳುತ್ತೇವೆ. ಅಂದ್ರೆ ಕಮಿಟಿ ಅವ್ರನ್ನ ಕರೆಸಿರ್ತಲ್ಲ, ಅವ್ರು ಹೇಳಿದ ಎಲ್ಲಾ ನಿಯಮಗಳನ್ನು ಒಪ್ಪಿಕೊಳ್ಳುತ್ತೇವೆ. ನಮ್ಮ ಎರಡು ಮೇಳದವರು ಕಂಡೀಷನ್ ಏನೆಂದರೆ 2024ರವರೆಗೆ ಪ್ರಿಂಟ್ ಆದಂತಹ ಬುಕ್ಗಳನ್ನು ನಡೆಸಬೇಕು ಮತ್ತು 100 ಪುಟದ ಮೇಲೆ ಬುಕ್ಕದಲ್ಲಿ ಪ್ರಶ್ನೆ ಮಾಡಲು ನಮ್ಮ ಅನುಮತಿ ಇರುತ್ತದೆ. ಅಂದ್ರೆ ಇಬ್ರು ಅನುಮತಿ ಇದೆ. ಅದನ್ನು ಬರೆದು ಒಂದು ಮೇಳದಲ್ಲಿ ಮೂರು ಜನರು ಮಾತನಾಡಲು ಅನುಮತಿ ಕೊಡಬೇಕು ಮತ್ತು ಎರಡು ಮೇಳದಲ್ಲಿ ಯಾರಾದರೂ ಜಗಳವಾಡಿದರೆ ಕಮಿಟಿಯವರು ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಹೀಗೆ ನಡೆದರೆ ನಮಗೆ ಸಂಪೂರ್ಣ ಒಪ್ಪಿಗೆ ಇರುತ್ತದೆ ಅಂತೇಳಿ ಇವರಿಬ್ರು ಹಾಡವರ ಮತ್ತು ಅವ್ರ ಜೋಡಿ ಇನ್ನೊಬ್ಬರ ಸಹಿ ಮಾಡಿದರು ಮತ್ತು ಇಲ್ಲಿ ಹಿರಿಯರು ಸಹಿ ಮಾಡಿದರು. ಮತ್ತೆ ಯಾರ ದೋ ನಂಬರ್ ಬುಕ್ ನಡೆಸಿರು ಅದು ಕಮಿಟಿ ಅವ್ರಿಗೆ ಗೊತ್ತಾತಂದ್ರ ಎದುರಿನ ಮ್ಯಾಲಿನ ಪಾಯಿಂಟ್ ಕೊಡ್ತು ಅಂತ ಹೇಳಿದ್ದು. ಇದಕ್ಕೆಲ್ಲ ಒಟ್ಟು ಸಹಿ ಮಾಡ್ಯಾರು. ಅದ ಪ್ರಕಾರನ ದೇವ್ರ ಸರಿಯಾಗಿ ಕಮಿಟಿ ಅವ್ರು ಏನ್ ನಿರ್ಣಯ ಕೊಡ್ತಾರಲ್ಲ ಅದನ್ನ ನೀವು ಒಪ್ಕೋಬೇಕ. ಅದನ್ನ ನೀವು ಒಪ್ಕೊಲಿಲ್ಲ ಅಂದ್ರ ಈ ಕಮಿಟಿ ಅವ್ರ ಮಾತಾಡ್ಕೊಂಡು ಏನು ನಿರ್ಧಾರ ತಗೋತಲ್ಲ ಅದಕ್ಕೆ ನಿಮ್ಮ ಒಪ್ಪಿಗೆ ಇರ್ಬೇಕು. ಅದ ಈ ಸದ್ಯ ನಾವು ಇನ್ನು 5 ನಿಮಿಷ ಮಾತಾಡಿ ನಿರ್ಣಯ ಕೊಡ್ತು, ಅದಕ್ಕೆ ನೀವು ಒಪ್ಕೋಬೇಕು. ಇಲ್ಲಂದ್ರ ನಮ್ಮ ರೂಲ್ಸ್ ನಾವೇನ್ ಹೇಳಿದ್ದಿಲ್ಲ, ಯಾರು ತಕರಾರು ತೆಗೆದಾರಲ್ಲ ರೊಕ್ಕ ಕೊಡಂಗಿಲ್ಲ ಅಂತ ಹೇಳಿದ್ವು ನಾವು. ಎರಡು ಮೇಳಕ್ಕೆ ರೊಕ್ಕ ಕೊಡಂಗಿಲ್ಲ ಅಂತ ಹೇಳಿದ್ವು. ಅದಕ್ಕೆ ನಾವು ಒಂದ್ ಸ್ವಲ್ಪ 2 ನಿಮಿಷ ಮಾತಾಡಿ ಹೇಳ್ತು, ಅದಕ್ಕೆ ನೀವು ಒಪ್ಪಿಗೆ ಇರ್ಬೇಕು. ಈಚೆ ಕಡೆ ಸೋಮಪ್ಪ ಮಾತಾಡ್ಬೇಕು, ಈಚೆ ಕಡೆ ರಾಯಪ್ಪ ಮಾತಾಡ್ಬೇಕು. ಹಾ.
ಸೋಮಪ್ಪನು ಮಾಳಿಂಗರಾಯನ ಮೇಳದ. ಈಗ ಕಮಿಟಿಗೆ ಒಬ್ಬರನ್ನ ಗುರುಗಳಂತಂದು ಅವ್ರ ಗುರುಗಳು ಗುರುಗಳದ. ಈಗ ಈಚೆ ಕಡೆ ಅವರು ಪುಸ್ತಕ ಓದಾಕ ಗುರುಗಳು ಬಂದಾರ, ಈಚೆ ಕಡೆನೂ ಗುರುಗಳು ಬಂದಾರ. ಈಗ ರಾಯಪ್ಪ ಬುಕ್ ಹಿಡಿದ ಕಿಸಿಂದ ಪ್ರಶ್ನೆ ಉತ್ತರ ಬರ್ದಲ್ಲ ಏನ್ರಿ ಸರ್? ಭಾಳ ವಿಚಾರ ಮಾಡ್ರಿ ನೀವು. ಏನ್ರಿ, ನೀವು ನ್ಯಾಯ ಕೊಡಾಕ್ರಿ. ಅದೇನು ಒಟ್ಟ ಇದ ಊರಾಗನ ಇರ್ತೈತಿ. ಏನು ಇವ್ರು ತಪ್ಪ ತಡಿ ಮಾಡ್ಯಾರೋ ಬರೀ ಟೈಮ್ದಾಗ, ಹಾಡಕ್ಕೆ ಬರೀ ಟೈಮ್ದಾಗ ಏನು ಇವ್ರು ತಪ್ಪ ತಡಿ ಮಾಡ್ಯಾರೋ, ಪುಸ್ತಕ ಅದಾವ ಇವರು, ಅವ್ರಂತಕ್ಕೂ ಪುಸ್ತಕ ಅದಾವ. ಈಗ ಅವ್ರು ಏನು ವಿಷಯ ಹಾಕಿದಾರೆ, ಅವ್ರ ಪುಸ್ತಕ ಹೆಸರು ಹೇಳೋದು ಬೇಕಾಗಿಲ್ಲ ನಮಗೆ. ಏನ್ರಿ, ಅವ್ರು ಏನು ವಿಷಯ ಹಾಕಿದಾರಲ್ರಿ, ಅದಕ್ಕೂ ನೀವು ಹೆಣ್ಣು ಹಾಡಕ್ಕೆ ಹೋಗ್ತೀರಿ, ಗಂಡು ಹಾಡಕ್ಕೆ ಹೋಗ್ತೀರಿ. ಈಗ ಇವ್ರು ತಪ್ಪಾಗಿತ್ತು, ಇವ್ರಿಗೆ ತಪ್ಪಾಗಿತ್ತು, ಅವ್ರ ತಪ್ಪಾಗಿತ್ತು, ಅವ್ರಿಗೆ ತಪ್ಪಾಗಿತ್ತು. ನಾವು ಯಾರು ತಪ್ಪಾಗಿತ್ತಲ್ಲ, ಈಗ ಪರ ಊರು ಮಾಸ್ತರ್ಗಳು ತಂದು ತಂದು ಕಿಸಿಂದ ರಾಯಪ್ಪ ಹಾಡಿದವ್ರಿ, ಸೋಮಪ್ಪ ಹಾಡಿದವ, ಅವ ಬುಕ್ಕ ಹಿಡ್ದಲ್ಲ, ಅವ ಬುಕ್ಕ ಹಿಡ್ದಲ್ಲ. ಪ್ರಶ್ನೆ ಉತ್ತರ ತೆಗ್ದವ್ರು ಇವ್ರ, ಪ್ರಶ್ನೆ ಉತ್ತರ ಕೊಟ್ಟವರು ಇವ್ರು. ಅದನ್ನ ಚೆಕ್ ಮಾಡ್ರಿ. ನೀವು ಏನು ಹೇಳ್ತಿರಲ್ಲ ಅದನ್ನ ಕಮಿಟಿ ಅವ್ರು ಹೇಳಿರ್ತಾರೆ, ನಾವು ಕೇಳ್ತೀವಿ.
ಫೈನಲ್.
ಏನು ಮಾತಾಡ್ಬೇಡ. ಏ, ಇಲ್ಲ, ಇಲ್ಲ, ಇಲ್ಲ.
ಏರ್ ಬಿಡೋದು.
ನೋಡು, ಇಲ್ಲ, ಇಲ್ಲ, ಅವ್ರು ಏನಾದ್ರು ತಪ್ಪು ಹೇಳಿಲ್ಲ.
ಕರೆಕ್ಟ್ ಐತಿ, ಹಿರಿಯರು ಮಾತಾಡ್ಯಾರ.
ಹೇಳ. ಅವ್ರು ನೋಡು, ಒಂದ ಒಂದ ಗುರುಗಳ.
ಈಗ ಏನ್ ಚೆಕ್ ಮಾಡ್ಬೇಕ್ರಿ ಮಾಸ್ತರ?
ಮಾವ ಗಾಪಲೆ.
ಒಟ್ಟು ಇವ್ರು ತಪ್ಪು ಮಾಡ್ರು, ಏನು ಇವ್ರು ತಪ್ಪು ಮಾಡ್ರು,
ಏ ಮಾವ, ಹಾ, ನೀವು ನೋಡ್ರಿ, ನೀವ ಗುರುಗಳ, ನೀವು ಇಬ್ಬರ ಮ್ಯಾಲ ಹತ್ರಿ, ನೀವು ಇಬ್ಬರ ಮ್ಯಾಲ ಹತ್ರಿ.
ಅವ್ರ ಪುಸ್ತಕ ತಗೋರಿ.
ಪುಸ್ತಕ ತಗೊಂಡ್ ನೀವು ಒಟ್ ಚರ್ಚೆ ಮಾಡ್ರಿ.
ಈಗ ರಾಯಪ್ಪ ಸೋಮಪ್ಪ ಮಾತಾಡ್ದೇನು ಗರ್ಜೆ ಇಲ್ಲ. ಮತ್ ನಾವು ನಡಕ ಹಿರಿಯರು ಬಂದು ತುಂಬಾ ಚರ್ಚೆ ಅಂದ್ರ
ಎಲ್ಲ ಕರೆಕ್ಟ್ ಐತಿ.
ತಗೊಂಡ್ ಹೇಳ್ರಿ ನೋಡ್ರಿ. ಏ ಮಾವ.
ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಲ್ಲಿವರೆಗೆ ಒಂದು ಡಾಲಿನ ಮುಖಾಂತರ ಸ್ಪರ್ಧೆಯನ್ನ ಏರ್ಪಡಿಸಿ ಒಂದೇ ಗ್ರಾಮದ ಎರಡು ಕಲಾ ತಂಡಗಳನ್ನ ಬರಮಾಡಿಕೊಂಡು ಆ ಸ್ಪರ್ಧೆಯ ನಿಯಮಾವಳಿಗಳ ಹಾಲು ಮತ್ತು ಹೆಡ್ಡಿಂಗ್ ಪುರಾಣಗಳಲ್ಲಿ ಹತ್ತತ್ತು ಪ್ರಶ್ನೆಗಳನ್ನು ಮಾಡಿ ಹತ್ತತ್ತು ಪ್ರಶ್ನೆಗಳನ್ನು ಮಾಡಕಚ್ಚಿ ನಾನು ಸಾಯಂಕಾಲ ಬಂಡರ ಹಿಡಿದೀನಿ, ಈಗೂ ಬಂಡರ ಇಡ್ತಾ ಇದ್ದೀನಿ. ನಾ ನಿಯಮದ ಪ್ರಕಾರ, ನಾ ಹೇಳ್ತಕ್ಕ ನಿಯಮದ ಪ್ರಕಾರ ಡಾಲ್ ಕೊಡುದು ಬಿಡುದು ಕಮಿಟಿ ಬಿಟ್ಟು ಕೊಟ್ಟದ್ದು. ನನಗೆ ತಿಳಿದ ಮಟ್ಟಿಗೆ ಅವ್ರು ಒಂದು ಪ್ರಶ್ನೆ ಹೊಡೆದಾಗ ಪ್ರಶ್ನೆ ಉತ್ತರ ಕೊಟ್ಟಾರ, ಇವರು 8 ಪ್ರಶ್ನೆಗೆ ಉತ್ತರ ಕೊಟ್ಟಾರ. ಇನ್ನ ಡಾಲ್ ಕೊಡುದು ಯಾರಿಗೆ ಬಿಡುದು ನಿಮ್ಮ ಕಮಿಟಿ ಬಿಟ್ಟು ಕೊಟ್ಟರು. ತಂಡಕ್ಕೆ ಹೋಗ್ತೇವೆ.
ಏ ರಾಯಪ್ಪನ, ರಾಯಪ್ಪನ, ಏ ರಾಯಪ್ಪನ ಗಪ್ಪ.
ಅಲ್ಲ, ಅದ್ ನೋಡೋಣ ಇಲ್ಲ ನೋಡುವ ಕಮಿಟಿ ಅವ್ರ ನಿರ್ಣಯ ಕೊಟ್ಟರಲ್ಲ.
Incoming call from BSD identified by Truecaller.
ದಯವಿಟ್ಟು ಈಗಿನ ಕಮಿಟಿ ಅವ್ರ ನಿರ್ಣಯ ಕೊಟ್ಟಾನ, ಕೊಟ್ಟ ಪ್ರಕಾರ ಅಲ್ಲ ವಿಜಯಶಾಲಿ ಯಾರು ಅಂತ ಗೊತ್ತಾಗತ್ತೆ. ಆದ್ರ ಇನ್ನೊಂದು ನಾ ಏನ್ ಕಿವಿ ಮಾತು ಹೇಳೋದಂದ್ರೆ ಎಲ್ಲರಿಗೂ ಇಲ್ಲ, ಏ ದಯವಿಟ್ಟು ಹೇಳ, ಏ ಏ ಏ, ಹೇಳ. ಎಲ್ಲರಿಗೂ ದಯವಿಟ್ಟು ಇನ್ನೊಂದು ಕಿವಿ ಮಾತು ಏನಂದ್ರ, ಅದಕ್ಕಾಗಿ 2 ತಾಸು ಟೈಮಿಂಗ್ ಕೊಟ್ಟು 5 ಸವಾಲ್ ಹಾಕೋರೆ.
ಬಾಯಕದ ಮಾತಾಡ್ಬೇಕು ಅಂದ್ರೆ ಕಡಕ ಐತದ. ಇಲ್ಲಿ ಮಾತಾಡೋಣ. ಏ ಅಣ್ಣ, ಏ ಅಣ್ಣ, ಏ ಏ ರಾಜವನ ಕೈ ಮಾಡಿ, ರಾಜವನ ಕೈ ಮಾಡ.
ನಿಮಗೆ ಒಂದೇ ಹೇಳ್ಬೇಕಲ್ಲ, ಇಲ್ಲಿಂದ ಯಾರು ಹೊಗೆ ಬರ್ತೀರ ಅವ್ರು ಡೈರೆಕ್ಟ್ ಗೊತ್ತು.
ಏ ಮಾಮ ಓಕೆ. ನೀಗ್ರಿ. ಯಾರ?
ಹಲೋ, ದೈವದವ್ರು ಎಲ್ಲರೂ ಒಂದ್ ಸ್ವಲ್ಪ ಶಾಂತ ಆಗ್ರಿ. ಕಮಿಟಿ ಅವ್ರಂದ್ರ ನಮ್ಮ ಮ್ಯಾಲಕ್ಕ ಸದ್ದು ಹೊಡ್ರಪ್ಪ ಅಂತ ಹೇಳಿ ಅಂದ್ರ ನಾವು ಹೆಂಗ ಹಾಡಿಕೆ ಮಾಡಬೇಕು?
ಅಲ್ಲಪ್ಪ, ಕಮಿಟಿ ಅವ್ರು ಹೇಳಿದ್ ನೀವ್ ಯಾಕೆ ಕೇಳೋದಿಲ್ಲ? ನೀವು ಅಂದ್ರೆ ಬಿಡ, ನೀನು ಕೇಳಿದ ನಾವು ಕೇಳ್ಬೋದ, ನಾವು ಕಮಿಟಿಯವ್ರ ಹೇಳ್ಕೊಳ್ಳೆ. ಈ ಪ್ರಶ್ನೆ ಹಾಕರ, ಈ ಪ್ರಶ್ನೆ ಹಾಕರ ನೀನ್ ನಾವು ಹೇಳ್ತಾ ಇದ್ವಿ, ನೀವ್ ಯಾಕೆ ಕೇಳಲ್ಲ? ನಾವು ಹೇಳುದ್ ನೀವು ಕೇಳಲ್ಲ. ಈಗ ಅದನ್ನ ಬಿಡುದ, ಈಗ ಹೊಸ ಲೆಕ್ಕ.
ಕಮಿಟಿ ಅವ್ರು ಬೇಡ, ಈಗ ನಮ್ಮದು ನಿಮ್ಮದು ತಿಂಡಿ ತಿಳಿದು ಹೋಗ್ಲಿ ತೊಳಗ. ಒಟ್ಟ ನಿಮ್ಮ ಏನೇನು ರೂಲ್ಸ್ ಅದಾವಲ್ಲ, ನಿಮ್ಮ ಹೆಂಗ ರೂಲ್ಸ್ ಅದಾವ, ಏನೇನು ರೂಲ್ಸ್ ಅದಾವ, ಆ ನಿಮ್ಮ ರೂಲ್ಸ್ ಪ್ರಕಾರ ನಾವು 5 ಪ್ರಶ್ನೆ ಹಾಕು. ನಾವು ಏನು ರೂಲ್ಸ್ ಹೇಳ್ತು, ನಾವು ಹೇಳಿದ ರೂಲ್ಸ್ ಪ್ರಕಾರ ನೀವು 5 ಪ್ರಶ್ನೆ ಹಾಕ್ರಿ. ನಿಮ್ಮ 5 ಪ್ರಶ್ನೆ, ನಮ್ಮ 5 ಪ್ರಶ್ನೆ ಹತ್ತ, ನಮ್ಮ 5 ಪ್ರಶ್ನೆ ನಿಮ್ಮ ಹೇಳಿದ ರೂಲ್ಸ್ ಪ್ರಕಾರ 5 ಪ್ರಶ್ನೆ ನಾವು ಹತ್ತ, ನಾವು ಹತ್ತಕ್ಕೂ ನೀವು ಹತ್ತ ಹಾಕ್ರಿ.
ಹೌದ್ಲಾ, ಗಂಡ ಮಾತಿದ.
ಶ್ರೀ ದುರ್ಗಾದೇವಿ ಮಹಾರಾಜ್ ಕಿ, ಶ್ರೀ ಬೀರಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಮೆಳವಂಕಿ ಮುತ್ತು ಸರ್ ಮಹಾರಾಜ್ ಕಿ.
ಜೈ ಮಂಗಲಂ, ಜೈ ನಮಃ.